बॉर्डर से एक बार फ्री होके देख लेते हैं।
तू दिल है मेरा, तू जान है मेरी, तू देश मेरा, तू माँ है मेरी।
सरहद पे चले, सरहद पे हमें आवाज लगानी है। माथे पे तिलक जय हिंद लगा, वो मेरी निशानी है। सरहद पे चले, सरहद पे हमें आवाज लगानी है। माथे पे तिलक जय हिंद लगा, वो मेरी निशानी है। है जोश में सरफरोश नहीं जाना है। बढ़ते चलो, बढ़ते चलो, बढ़ते चलो, रुकना नहीं, झुकना नहीं, बढ़ते चलो, बढ़ते चलो, बढ़ते चलो, बढ़ते चलो, हम एक साथ हैं, एक निशान, बढ़ते चलो। गर्व कहो वो क्या है, बलिदान परम धर्म, जय बलवान, जय भगवान, सर्वदा शक्तिशाली।
ವಿದ್ಯಾರ್ಥಿಗಳ ಸಾಧನೆ ಬಹುಶಃ ಚೀನಾ, ಅಮೆರಿಕ, ರಷ್ಯಾವನ್ನು ಹಿಂದಿಟ್ಟು ನಾವು ಸಾಧನೆ ಮಾಡಿದ್ದೇವೆ. ಇದು ನಾವು ಸ್ವಾತಂತ್ರ್ಯ ಬಂದಂತ ಈ ಸಾಧನೆಯನ್ನ ಇಡೀ ರಾಷ್ಟ್ರ ಗೌರವಿಸ್ತದೆ ಅಂತ ನಾನು ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಸಹ ವಿವಿಧ ಇಲಾಖೆಯ ಸ್ನೇಹಿತರೆಲ್ಲ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಸ್ವಾತಂತ್ರ್ಯ ಬಂದ ನಂತರ ಅನೇಕ ಈ ರಾಷ್ಟ್ರದಲ್ಲಿ ಡೆವಲಪ್ಮೆಂಟ್ ಆಗಿವೆ. ಎಲ್ಲ ಹಂತಲ್ಲೂ, ಎಲ್ಲ ಮಟ್ಟದಲ್ಲೂ. ಆರ್ಥಿಕವಾಗಿ ನಾವು ಮೂರನೇ ಸ್ಥಾನದಲ್ಲಿದ್ದೇವೆ. ಆರ್ಥಿಕವಾಗಿ ಎಕಾನಮಿಯ ಮೂರನೇ ಸ್ಥಾನ. ಒಂದು ಕಾಲದಲ್ಲಿ ರೊನಾಲ್ಡ್ ರೇಗನ್ ಇದ್ದಾಗ ಅಮೆರಿಕದಲ್ಲಿ ಮಹಾತ್ಮ ನಮ್ಮ ಜವಾಹರ್ಲಾಲ್ ನೆಹರು ಕೇಳ್ತಾರೆ, ನಮಗೂ ಸ್ವಲ್ಪ ನಿಮ್ದು ಸೈಂಟಿಫಿಕ್ ಆಗಿ ಮನವರಿಕೆ ಮಾಡಿ ಇದ್ದಾಗ ಮನುಷ್ಯ.
ಸಮಸ್ತ ಜನತೆಗೆ 79ನೆಯ ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇಂದಿನ ವೇದಿಕೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ MT Krishnappa ಸಾಹೇಬ್ರವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ ಹಾಗೂ ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ಮಾಧ್ಯಮ ಮಿತ್ರರೇ, ಇಂದು ನಮಗೆಲ್ಲ ಸಂತಸದ ದಿನ. ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಹುತಾತ್ಮರಿಗೆ ಮತ್ತು ಮಹಾನ್ ನಾಯಕರಿಗೆ ಗೌರವ ಸಲ್ಲಿಸಲು ಸ್ವಾತಂತ್ರ್ಯ ಭಾರತದಲ್ಲಿ ನಡೆದು ಬಂದ ದಾರಿಯನ್ನು ಹಾಗೂ ಅದರ ಏಳು ಬೀಳುಗಳನ್ನು ಸ್ಮರಿಸುವ ಸುದಿನವಾಗಿದೆ. ಸ್ವಾತಂತ್ರ್ಯದ 79ನೇ ವರ್ಷದ ಅಂಗವಾಗಿ ಹುತಾತ್ಮರ ತ್ಯಾಗ ಸ್ಮರಿಸುವ ಉದ್ದೇಶದಿಂದ ಭಾರತ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಿಂದ ಮರೆತು ಹೋದ ಹಲವಾರು ಕ್ಷಣಗಳನ್ನು, ಗತ ವೈಭವವನ್ನು ಅನಾವರಣಗೊಳಿಸುವ ಸುದಿನವಾಗಿದೆ. ಭಾರತ ಮಾತೆಯು ಬ್ರಿಟಿಷರ ಬಂಧನದಿಂದ ಬಿಡುಗಡೆಗೊಂಡ ಭಾಗ್ಯದ ದಿನವಿದು. ಅಂದು ಹಳ್ಳಿಯಿಂದ ದಿಲ್ಲಿಯ ತನಕ ಹರ್ಷಧಾರೆ, ಎಲ್ಲೆಲ್ಲೋ ತ್ರಿವರ್ಣ ಧ್ವಜಗಳ ಹಾರಾಟದ ಸಂಭ್ರಮ. ತ್ಯಾಗಜೀವಿ ದೇಶಭಕ್ತರ ಹೃದಯದಲ್ಲಿ ಅರಳಿದ ಶಾಂತಿ ಪುಷ್ಪವೇ ಈ ಸ್ವಾತಂತ್ರ್ಯ.